ನಮಸ್ತೆ, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಯಾರೆಲ್ಲ ಬೇಬಿ ಪ್ಲ್ಯಾನಿಂಗಲ್ಲಿದ್ದೀರಿ ಅವರಿಗೆ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ ಅಂತ ಹೇಳಿ. ಸೊ ಅವರಿಗೋಸ್ಕರ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಮೆಥಡಲ್ಲಿ ಎಲ್ಲರೂ ಸಕ್ಸಸ್ ಆಗ್ತಾರೆ ಅಂತ ಹೇಳಲ್ಲ, ಬಟ್ ನೈಂಟಿ ಪರ್ಸೆಂಟ್ ಜನ ಇದರಲ್ಲಿ ಸಕ್ಸಸ್ ಆಗಿದ್ದಾರೆ. ಆ್ಯಕ್ಚುಲಿ ಈ ಸಜೆಷನ್ನ ನನಗೆ ನನ್ನ ಫ್ರೆಂಡ್ ಕೊಟ್ಟಿದ್ದರು. ಅವರ ಸಿಸ್ಟರ್ಸು, ಅವ್ರ ಫ್ಯಾಮಿಲಿ ಮೆಂಬರ್ಸಲ್ಲಿ ಕೆಲವು ಅವ್ರ ಆಲ್ಮೋಸ್ಟ್ ಎಲ್ಲರೂ ಒಂದು ಗರ್ಲ್ ಬೇಬಿ ಒಂದು ಬಾಯ್ ಬೇಬಿ ಇದೆ. ಸೊ ಅವರು ಕೂಡ ನನಗೆ ಈ ಥರ ಸಜೆಷನ್ ಕೊಟ್ಟಿದ್ದರು. ನನಗೆ ಫಸ್ಟು ಗರ್ಲ್ ಬೇಬಿ ಇದೆ, ಸೆಕೆಂಡು ಬೇಬಿ ಪ್ಲ್ಯಾನಿಂಗಲ್ಲಿದ್ದಾಗ ಅವ್ರು ಹೇಳಿದ್ರು, ಏನಾದರೂ ನೀನು ಬಾಯ್ ಬೇಬಿಗೆ ಟ್ರೈ ಮಾಡ್ತಾಯಿದ್ರೆ ಈ ಮೆಥಡಲ್ಲಿ ಟ್ರೈ ಮಾಡು, ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಬಾಯ್ ಬೇಬಿ ಆಗುತ್ತೆ ಅಂತ ಹೇಳಿ ಹೇಳಿದರು. ಆಲ್ಮೋಸ್ಟ್ ಅವರು ತುಂಬ ಜನಕ್ಕೆ ಟಿಪ್ಸ್ ಕೊಟ್ಟಿದ್ದಾರೆ. ಆ ಒಂದು ನೈಂಟಿ ನೈನ್ ಪರ್ಸೆಂಟು ಎಲ್ಲ ಸಕ್ಸಸ್ ಆಗಿದ್ದಾರೆ, ಆಯಿತಾ. ಸೊ ಹಾಗಾಗಿ ನನ್ನ ವ್ಯೂವರ್ಸಿಗೆ ಇದು ಹೆಲ್ಪ್ ಆಗಲಿ ಅಂತ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ, ಈಗ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ನನ್ನ ವೀಡಿಯೋಗೆ ಹೋಗೋಣ ಬನ್ನಿ. ಸ್ನೇಹಿತರೆ, ಯಾರೆಲ್ಲ ಮೊದಲು ಗರ್ಲ್ ಬೇಬಿ ಇದ್ದು ಎರಡನೇದು ಬಾಯ್ ಬೇಬಿ ಟ್ರೈ ಮಾಡ್ತಾಯಿದ್ದೀರಾ, ಸೊ ಅವರಿಗಾಗಿ ಫಸ್ಟ್ ಟಿಪ್ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಡೇಟು ಒಂದನೇ ತಾರೀಕು ಆಗಿದೆ ಅಂತ ಹೇಳಿ ಕನ್ಸಿಡರ್ ಮಾಡೋಣ. ನಿಮ್ಮ ಡೇಟ್ ಯಾವ ದಿನನಾದರೂ ಆಗಿರ್ಬೋದು, ಅದನ್ನು ಒಂದು ಅಂತ ಕನ್ಸಿಡರ್ ಮಾಡ್ತಾಯಿದ್ದೀನಿ, ಆಯಿತಾ. ಒಂದನೇ ತಾರೀಕಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತನೇ ದಿನಕ್ಕೆ ನಮ್ಮ ಫರ್ಟೈಲ್ ಡೇಸು ಸ್ಟಾರ್ಟ್ ಆಗುತ್ತೆ. ಫರ್ಟೈಲ್ ಡೇಸು ಶುರುವಾಗುತ್ತೆ. ಅಲ್ಲಿಂದ ಹದಿನಾಲ್ಕನೇ ದಿನಕ್ಕೆ ಎಗ್ ಪ್ರೊಡ್ಯೂಸ್ ಆಗುತ್ತೆ. ಈ ಹದಿನಾಲ್ಕು ದಿನದಿಂದ ಹಿಂದೆ ಟೂ ಡೇಸ್ ಬ್ಯಾಕ್ ಅಂದರೆ ಹನ್ನೆರಡನೇ ತಾರೀಕನ್ನ ತೊಗೋಬೇಕಾಗತ್ತೆ ನೀವು. ಅಂದರೆ ಹನ್ನೆರಡನೇ ದಿನನ ನೀವು ತೊಗೊಳ್ಬೇಕಾಗತ್ತೆ, ಆಯಿತಾ. ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಆಯಿತಾ, ಇಪ್ಪತ್ತೆರಡು. ಈ ದಿನಗಳನ್ನು ನಾವು even number ಅಂತ ಹೇಳಿ ಕರಿತೀವಿ. ಈ ದಿನಗಳಲ್ಲಿ ಈ ದಿನಗಳಲ್ಲಿ ನೀವು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಇರೋದ್ರಿಂದ ninety nine percent boy baby ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದು ತರ್ಟಿ ಡೇಸಿಗೆ ಸೈಕಲ್ ಇರುತ್ತಲ್ಲ ಅವರಿಗೆ, ಒಂದು ವೇಳೆ ನಿಮ್ಮ ಡೇಟ್ ತರ್ಟಿ ಫೈವ್ ಡೇಸಿಗೆ ಆಗುತ್ತೆ ಅಂತಂದರೆ ನೀವು ಹದಿನಾರನ್ನು ಕೌಂಟ್ ಮಾಡ್ಕೋಬೇಕಾಗತ್ತೆ, ಆಯಿತಾ. ಅಂದರೆ ನಿಮ್ಮ ಡೇಟಾಗಿ ಹದಿನಾರನೇ ದಿನನ ನೀವು ತಗೋಬೇಕಾಗತ್ತೆ, ಓಕೆನಾ. ಸೇಮ್ ಮೆಥಡ್ ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು. ಯಾಕಂದರೆ ಇದು ಈ ದಿನಗಳೇನಿದೆಯಲ್ಲ ಟ್ವೆಂಟಿ ತ್ರೀಯಿಂದ ತರ್ಟಿ ಒನ್ವರೆಗೂ ಆ ದಿನಗಳಲ್ಲಿ ಪ್ರೆಗ್ನೆನ್ಸಿ ನಿಲ್ಲೋದು ಕಷ್ಟ.
ಸೊ ಹಾಗಾಗಿ ಇಲ್ಲಿಗೆ ಎಗ್ಗು ಡೆಡ್ ಆಗಿಬಿಡುತ್ತೆ. ಇಪ್ಪತ್ತೆರಡನೇ ದಿನಕ್ಕೆ ಎಗ್ಗು ಆಲ್ಮೋಸ್ಟು ಶಕ್ತಿ ಕಳ್ಕೊಳ್ಳುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟ್ರೈ ಮಾಡಿದ್ರೂ ನಿಲ್ಲೋದು ಕಷ್ಟ ಇರುತ್ತೆ. ಓಕೆನಾ? ಇದು ಬಾಯ್ ಬೇಬಿಗೋಸ್ಕರ ಆಯಿತಾ. ಯಾರೆಲ್ಲ ಬಾಯ್ ಬೇಬಿಗೆ ಟ್ರೈ ಮಾಡ್ತಾಯಿದ್ದೀರಾ, ಸೊ ಅವರು ಈ ದಿನಗಳನ್ನು ಟ್ರೈ ಮಾಡಬೇಕಾಗತ್ತೆ ಆಯಿತಾ. ಅವರ ಡೇಟ್ ಆಗಿ ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ದಿನ ಆಯಿತಾ. ಆ ದಿನಗಳಲ್ಲಿ ಅವರ ಹಸ್ಬೆಂಡ್ ವೈಫ್ನ ರಿಲೇಷನ್ಶಿಪ್ ಇರೋದ್ರಿಂದ ನೈಂಟಿ ಪರ್ಸೆಂಟು ಬಾಯ್ ಬೇಬಿ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಯಾರೆಲ್ಲ ಗರ್ಲ್ ಬೇಬಿಗೆ ಟ್ರೈ ಮಾಡ್ತಾಯಿದ್ದೀರಿ ಅವರು ಅವರ ಡೇಟ್ ಒಂದನೇ ತಾರೀಕಾಗಿದೆ ಅಂತ ಕನ್ಸಿಡರ್ ಮಾಡೋಣ. ಸೇಮ್ ಮೆಥಡು ಹತ್ತನೇ ತಾರೀಕು ಫರ್ಟೈಲ್ ಡೇಸು, ಫೋರ್ಟೀನ್ಗೆ ಎಗ್ ಪ್ರೊಡ್ಯೂಸ್ ಆಗುತ್ತೆ ಆಯಿತಾ. ಈ ದಿನಗಳನ್ನು ಬಿಡಬೇಕಾಗತ್ತೆ. ಯಾರೆಲ್ಲ ಗರ್ಲ್ ಬೇಬಿಗೆ ಟ್ರೈ ಮಾಡ್ತಿದ್ರಿ ಅವರು ಅವ್ರೇನು ಮಾಡಬೇಕು ಅಂದರೆ ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಈ ದಿನಗಳನ್ನು ಅವರು ಕೌಂಟ್ ಮಾಡಬೇಕಾಗತ್ತೆ. ಅವರ ಡೇಟಾಗಿ ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಈ ದಿನಗಳನ್ನು ಅವರು ತಗೋಬೇಕಾಗತ್ತೆ. ಈ ದಿನಗಳಲ್ಲಿ ಅವರ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಇರೋದ್ರಿಂದ ನೈಂಟಿ ಪರ್ಸೆಂಟು ಗರ್ಲ್ ಬೇಬಿ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲರೂ ಸಕ್ಸಸ್ ಆಗ್ತಾರೆ ಅಂತ ನಾನು ಹೇಳೋಲ್ಲ, ಬಟ್ ನೈಂಟಿ ಪರ್ಸೆಂಟ್ ಜನ ಈ ಮೆಥಡಲ್ಲಿ ಸಕ್ಸಸ್ ಆಗಿದ್ದಾರೆ. ಈವನ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಲ್ಮೋಸ್ಟ್ ಈ ಮೆಥಡಲ್ಲಿ ಸಕ್ಸಸ್ ಆಗಿದೆ. ಸೊ ಹಾಗಾಗಿ ಇದು ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ಆಡ್ ಮತ್ತು even number ಅಂತ ಹೇಳಿ ನಾವು ಕರಿತೀವಿ ಆಯಿತಾ. ಇದನ್ನು Odd ನಂಬರ್ ಅಂತ ಕರಿತೀವಿ. ಏನಿದೆಯಲ್ಲ ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಇದೆಯಲ್ಲ, ಇದನ್ನು Odd ನಂಬರ್ ಅಂತ ಹೇಳಿ ನಾವು ಕರಿತೀವಿ. ಏನು ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಇದೆಯಲ್ಲ, ಅದನ್ನು even number ಅಂತ ಹೇಳಿ ನಾವು ಕರಿತೀವಿ. ನೋಡಿ, ಈಗ ನಿಮಗೆ ಇದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Odd ನಂಬರಲ್ಲಿ ಟ್ರೈ ಮಾಡಿದಾಗ ಗರ್ಲ್ ಬೇಬಿ, even ನಂಬರಲ್ಲಿ ಟ್ರೈ ಮಾಡಿದಾಗ ಬಾಯ್ ಬೇಬಿ ಆಗೋ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಸ್ನೇಹಿತರೆ, ನನಗೆ ತಿಳಿದಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸಿದ್ದೀನಿ. ನ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ನಮಸ್ಕಾರ.